Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆ ಅಂದರೆ ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಹೇರ್ಗೆಲ್ಲಾನು ಎಣ್ಣೆ ಅಪ್ಲೈ ಮಾಡಿ ಹಾಗೆ ಕಟ್ಟಿದ್ದೀನಿ. ಸೆಕೆ ಅಂದರೆ ಸೆಕೆ. ಹಾಗೆ ನಾನು ಇವಾಗ ಪೂಜೆ ಮುಗಿಸ್ತಿದ್ದೀನಿ. ಪೂಜೆ ಮುಗಿಸಿ ಅಪ್ಪನ ಫೋಟೋ ಪೂಜೆ ಮಾಡಿ, ಸೊ ಇವಾಗ ಪಾತ್ರೆ ಎಲ್ಲಾನು ನೋಡ್ಬೋದು. ಸೊ ಇಷ್ಟೆಲ್ಲ ಬಾಕಿ ಇದೆ, ಜೋಡಿಸ್ಬೇಕು ಇವಾಗ. ಅಷ್ಟರಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಮತ್ತೆ ಎರಡು ದಿವಸ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಫೋನು ನನಗೆ ಒಡೆದೋಗಿತ್ತು. ಹಾಗಾಗಿ ಇವತ್ತು ಮೂರು ದಿವಸ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ಸ್ ಯಾವ ರೀತಿ ಹೋಗುತ್ತೆ ಸೊ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೆ ಇನ್ನು ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎರಡು ದಿವಸ ಅಂದರೆ ಫೋನ್ ಪೂರ್ತಿಯಾಗಿ ಒಡೆದೋಗಿ ಮೂರು ದಿವಸ ಆಯ್ತು ರಿಪೇರಿ ಮಾಡಿಸ್ಕೊಂಬರೋ ಅಷ್ಟರಲ್ಲಿ. ಸೊ ಬನ್ನಿ ಇವಾಗ ಬೇಗ ಬೇಗನೆ ಕೆಲಸ ಮುಗಿಸಿ ಮತ್ತೆ ಇವತ್ತಿನ ರುಟೀನ್ ಯಾವ ಥರ ಹೋಗುತ್ತೆ ಸೊ ಪೂರ್ತಿ ವ್ಲಾಗ್ಸ್ ನೋಡಿ. ಎಂಟು ದಿವಸ ಆಗಿತ್ತು ಪೂಜೆ ಎಲ್ಲ ಮಾಡಿ, ಪೂಜೆ ಮಾಡಿರಲಿಲ್ಲ. ಸೊ ನೋಡ್ಬೋದು ಎಷ್ಟೊಂದು ಹೂವೆಲ್ಲ ಒಣಗಿ ಎಲೆ ಎಲ್ಲ ಒಣಗೋಗಿದೆ. ಸೊ ನಾನು ಮಂತ್ಲಿ ಪೀರಿಯಡ್ಸ್ ಆದಮೇಲೆ ಎಂಟು ದಿವಸ ಆಗೋವರೆಗೂ ಪೂಜೆನ ಮಾಡಲ್ಲ. ಎಂಟು ದಿವಸ ಆದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಂಟನೇ ದಿವಸ ಎಲ್ಲ ಕಳಶ ಎಲ್ಲ ತೊಳೆದು ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೋತೀನಿ. ಪೂಜಾ ರೂಮು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಚೇಂಜ್ ಮಾಡಿ ಸೊ ಎಲ್ಲ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಈ ರೀತಿಯಾಗಿ ನಾನು ನೀಟ್ ಕ್ಲೀನ್ ಮಾಡಿ ಪೂಜೆನ ಮಾಡ್ಕೊತೀನಿ. ಸೊ ಎಲ್ಲರೂ ಇದೇ ರೀತಿ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಇದೇ ರೀತಿ ಮಾಡ್ತೀರಿ ಕೂಡ. ಇವಾಗ ನಾನು ಎಲ್ಲದ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಅಪ್ಪನ ಫೋಟೋಗೂ ಕೂಡ ಡೈಲಿ ಪೂಜೆ ಸಾಯಂಕಾಲ ಪೂಜೆನ ಮಾಡ್ಕೋತೀನಿ. ಅಪ್ಪನ ಫೋಟೋಗೂ ಕೂಡ ಹೂವು ಹಾಕಿ ಎರಡು ಊದ್ಬತ್ತಿನ ಹಚ್ಚಿ ಪೂಜೆನ ಮಾಡಿದ್ದೀನಿ. ಇನ್ನು ಆಚೆ ಕೂಡ ನಾನು ಕ್ಲೀನ್ ಮಾಡೋದು ಬಾಕಿ ಇತ್ತು, ಅದನ್ನು ಫಸ್ಟ್ ಆಮೇಲೆ ಒಳಗಡೆ ಅಂದರೆ ಒಳಗಡೆ ಫಸ್ಟು ಕ್ಲೀನ್ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಆಚೆ ನಿಧಾನಕ್ಕೆ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರು ಆಗುತ್ತೆ ಅಂದ್ಕೊಂಡು ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಅಡುಗೆ ಎಲ್ಲ ಆಯಿತು, ಮತ್ತು ಕ್ಲೀನಿಂಗ್ ಕೂಡ ಆಯಿತು, ಪಾತ್ರೆ ಎಲ್ಲ ಜೋಡಿಸಿದ್ದಾಯಿತು, ಇಲ್ಲಿ ಕಿಚನ್ ಕೂಡ ಒರೆಸಿದ್ದಾಯಿತು. ಇವಾಗ ನಾನು ತರ್ಬೂಜ್ ಹಣ್ಣಿನ ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಸೊ ಡೈಲಿ ಒಂದು ಗ್ಲಾಸ್ ಆಗುವಷ್ಟು ಸ್ವಲ್ಪ ಲೈಟಾಗಿ ಸಕ್ಕರೆ ಹಾಕಿ, ಸೊ ತರ್ಬೂಜ್ ಜ್ಯೂಸ್ ಒಂದು ದಿವಸ ಬೆಲ್ಲ ಹಾಕ್ತೀನಿ, ಒಂದು ದಿವಸ ಸಕ್ಕರೆ ಹಾಕಿ ತರ್ಬೂಜ್ ಜ್ಯೂಸ್ ಮಾಡ್ಕೊಳ್ಳೋದು. ವಿಪರೀತ ಹೀಟ್ ಮತ್ತು ಸೆಕೆ ಇರೋದ್ರಿಂದ ಸ್ವಲ್ಪ ಚಿಯಾ ಸೀಡ್ಸ್ ಎಲ್ಲ ಹಾಕಿ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಮಧ್ಯಾಹ್ನ ನಮ್ಮ ಮನೆಯವರು ಪಾಪುಗೆ ಆಟ ಆಡಿಸ್ತಾವ್ರೆ. ಸೊ ಎಲ್ಲ ಲೆಕ್ಕ ಮಾಡೋದು ಮತ್ತು ಎಷ್ಟೆಷ್ಟು ಪೀಸ್ಗಳಿದೆ ಅಂತೇಳಿ ಲೆಕ್ಕ ಮಾಡಿ ಬಾಕ್ಸಲ್ಲಿ ತುಂಬುವಂಥದ್ದು. ಸೊ ಆ ರೀತಿಯಾಗಿ ಮಕ್ಕಳನ್ನ ಆಟ ಆಡಿಸೋದ್ರಿಂದ ಸೊ ಅವರಿಗೂ ಕೂಡ ಲೆಕ್ಕಾಚಾರ ಎಲ್ಲ ಗೊತ್ತಾಗತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಮಳೆ ಬರ್ತಾ ಇದೆ. ಮಧ್ಯಾಹ್ನ ಅಂದರೆ ಒಂದು ಟೈಮ್ ಆಗಿದೆ, ನಾಲ್ಕು ಗಂಟೆ ಕರೆಕ್ಟಾಗಿ ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಎಲ್ಲ ಕ್ಲೋಸ್ ಮಾಡಿಟ್ಟಿದ್ದೀವಿ. ನಮ್ಗೆ ಮಳೆ ಬಂದರೆ ಒಂದು ಸ್ವಲ್ಪ ಕಷ್ಟ. ನೋಡಿ, ಇವನಂತೂ ತಿಂತಾ ಇರ್ತಾನೆ, ಇಡೀ ದಿವಸ ತಿಂತಾನೆ ಇರೋದು ಕೆಲಸ. ಮಳೆ ಬರಲಿ ಗಾಳಿ ಬರಲಿ, ಚಾಕ್ಲೇಟ್ ಚಾಕೋಸ್ ಅಲ್ವಾ? ಹ್ಞೂ ತಿಂತಾ ಇರ್ತೀಯಲ್ಲ ನೀನು. ಏನು ಡ್ಯಾನ್ಸ್ ಮಾಡ್ತಾ ಇದೀಯಾ? ಇವತ್ತು ನಮ್ಮ ಬಟ್ಟೆ ಎಲ್ಲ ನೆಂದೋಯ್ತು ಮಳೆಯಲ್ಲಿ. ಟೆರೆಸ್ ಮೇಲೆ ಹಾಕಿದ್ವಿ ಎಲ್ಲ ಬಟ್ಟೆಗಳು ಎಲ್ಲ ನೆಂದೋಯ್ತು. ಎತ್ತಕ್ಕಾಗಿಲ್ಲ ಚಿನ್ನಿ ನೀನು.
ಮಳೆ ಬಂತು, ಲೈಟಾಗಿ ಒಂದೊಂದು ಹನಿ ಹಾಕ್ತಾ ಇತ್ತು. ಹಾಗೆ ನಾವು ಎಲ್ಲಾನು ತಾಡ್ಪಲ್ಲೆಲ್ಲ ಐಟಮ್ಗೆಲ್ಲ ಮುಚ್ಚಿದ್ವಿ. ಆಮೇಲೆ ಬಂತು ನೋಡಿ ಮಳೆ ಮತ್ತೆ ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇತ್ತು. ಮತ್ತೆ ಮಳೆನೂ ಅಷ್ಟೇನೆ ತುಂಬಾನೇ ಜೋರಾಗಿ ಬಂತು. ನಾನು ಇವಾಗ ನೋಡಿ ಮೇಲೆ ನಮ್ಮ ಅಂಗಡಿ ಮೇಲೆಯಿಂದ ಜೋರಾಗಿ ಪೈಪಿಂದ ಇಷ್ಟು ಜೋರಾಗಿ ನೀರು ಬೀಳ್ತಾ ಇದೆ. ಸೊ ಅದು ಸಿಡಿಬಾರ್ದು ಅಂತ ಹೇಳ್ಬಿಟ್ಟು, ಅಂದರೆ ಐಟಮ್ ಮೇಲೆಲ್ಲ ನೀರು ಸಿಡಿಯತ್ತೆ ಅಂತೇಳಿ ಚೇರ್ ಇಟ್ಟಿರೋದು. ಮತ್ತು ನಾವು ಇವಾಗ ಆ ಅಂಗಡಿ ಕ್ಲೋಸ್ ಮಾಡಿ ನಮ್ಮ ಮನೆಯವ್ರು ಆಚೆ ಐಟಮ್ ತರಬೇಕಿತ್ತು, ಅಲ್ಲಿ ಹೋದರು. ನಾನು ಚೇತು, ಅಂಜಲಿ ಮತ್ತು ಪಾಪು ಎಲ್ಲರೂ ಆಟೋ ಮಾಡಿಕೊಂಡು ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದೀವಿ ಫ್ರೆಂಡ್ಸ್. ಮಳೆ ಬರ್ತಾ ಇದೆ ಫುಲ್ಲಾಗಿ, ಆಟೋ ಅಲ್ಲಿ ಬಂದ್ವಿ ಇವಾಗ ಅಷ್ಟೇ. ಆಚೆ ಎಲ್ಲ ಫಸ್ಟ್ ಇವಾಗ ತೊಳಿಬೇಕು ಪೂರ್ತಿಯಾಗಿ. ಕಾಂಪೌಂಡ್ ಎಲ್ಲಾನು ಮಣ್ಣು ಮತ್ತೆ ಧೂಳೆಲ್ಲ ಗಾಳಿ ಚೆನ್ನಾಗಿ ಗಾಳಿ ಬಂದಿದೆ. ಸೊ ಅದಕ್ಕೆ ಬಂದಿದೆ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಕೆಲಸನ ಮಾಡ್ಕೊಳ್ಳೋಣ. ಸೊ ಬನ್ನಿ ಇವತ್ತಿನ ನೈಟ್ ರುಟೀನ್ ಸೊ ಯಾವ ರೀತಿ ಇರುತ್ತೆ ಸೊ ನೋಡಿ. ಇವತ್ತು ಒಂದು ಸ್ವಲ್ಪ ಪೇಪರ್ ಅವಲಕ್ಕಿ ತಂದಿಟ್ಟಿದ್ದೆ, ಅದೊಂದು ಸ್ವಲ್ಪ ಕಲ್ಸ್ಕೋಬೇಕು ಇವತ್ತು. ಹಾಗೆ ಇವತ್ತಿನ ವಿಡಿಯೋಲ್ಲಿ ಕೂಡ ಅದನ್ನು ಕೂಡ ತೋರಿಸ್ತೀನಿ. ಪೇಪರ್ ಅವಲಕ್ಕಿ ಚೆನ್ನಾಗಿ ಇರುತ್ತೆ. ಇವಾಗ ಚಳಿಗೆ ಏನಾದರೂ ಟೀ ಜೊತೆಗೆ ತಿನ್ನಬೇಕು ಅಂದಾಗ ಪೇಪರ್ ಅವಲಕ್ಕಿ ಸೊ ಅದೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಬನ್ನಿ ಇವತ್ತಿನ ನೋಡ್ಬೋದು ಆಚೆ ಎಲ್ಲ ಫುಲ್ಲು ಈ ರೀತಿಯಾಗಿ ಮಣ್ಣು, ಧೂಳು, ಸೋಪು ಅದೆಲ್ಲ, ಸೋಪ್ ಕವರು, ವಾಟರ್ ಬಾಟ್ಲು ಇದೆಲ್ಲ ಬಂದಿದೆ ಆಚೆ ಕಾಂಪೌಂಡಲ್ಲಿ. ಇದೆಲ್ಲ ನೀಟಾಗಿ ವಾಶ್ ಮಾಡಿಬಿಡ್ತೀನಿ, ನೀರು ಹಾಕಿ ವಾಶ್ ಮಾಡಿಬಿಟ್ಟು ಸೊ ಬಿಡ್ತೀನಿ. ಹಾಗೆ ಇಲ್ಲಿ ಕೂಡ ಒಂದು ಸ್ವಲ್ಪ ರಂಗೋಲಿ ಎಲ್ಲ ಹಾಕೋಬೇಕು. ನೋಡಿ ಮೇನ್ ಡೋರ್ ಹತ್ರ ಎರಡು ದಿವಸ ನೀಟಾಗಿರಲ್ಲ ಅಷ್ಟೇ, ಹಾಗಾಗಿ ನಡುವೆ ನಾನು ರಂಗೋಲಿ ಹಾಕೋದೇ ಬಿಟ್ಟಿದ್ದೀನಿ. ಸೊ ಒಂದು ದಿವಸ ಆದರೂ ಚೆನ್ನಾಗಿ ಇದ್ದರೆ ಚೆನ್ನಾಗಿರುತ್ತೆ, ಮಕ್ಕಳು ಕಾಲಿಂದ ತುಳ್ಕೊಂಡು ಓಡಾಡ್ತಾರೆ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಇವಾಗ. ಸೊ ಬನ್ನಿ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ. ನೋಡಿ ಮೊನ್ನೆ ಇದೆಲ್ಲ ಮನಿ ಪ್ಯಾಂಟ್ ಎಲ್ಲ ಕ್ಲೀನ್ ಮಾಡಿ ಈ ರೀತಿ ಹಾಕಿದ್ದೀನಿ. ಇಷ್ಟು ಚೆನ್ನಾಗಿ ಬರ್ತಾ ಇದೆ ಮನಿ ಪ್ಯಾಂಟು. ಸೊ ಕೆಲವೊಂದು ಸರಿ ಯೆಲ್ಲೋ ಕಲರಲ್ಲಿ ಬಂದುಬಿಟ್ಟಿರತ್ತೆ, ಕೆಲವೊಂದು ಸರಿ ಗ್ರೀನ್ ಕಲರ್ ಆಗುತ್ತೆ. ವಾಶ್ ಮಾಡಿ ಇದನ್ನು ನೀಟಾಗಿ ಇಡೋದು ಮತ್ತು ನೀರು ವಾರಕ್ಕೊಂದ್ಸರಿ ಚೇಂಜ್ ಮಾಡಿಕೊಂಡಾಗ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಸೊ ನನಗೆ ಗಿಡಗಳು ಬೆಳೀತಾ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಕಡೆ ನೋಡಿ, ನಾನು ಏನು ಅದನ್ನು ವಾಶ್ ಮಾಡ್ತಾ ಇಲ್ಲ, ಏನೂ ಇಲ್ಲ, ಆದ್ರೂ ಅಷ್ಟು ಚೆನ್ನಾಗಿ ಬರ್ತಾ ಇದೆ ಬೆಳ್ಳಿ ಥರ. ಓಕೆನಾ? ನೋಡಿ ಫುಲ್ಲು ಗುಡುಕ್ತಾ ಇದೆ ಆಚೆ ಮೇಲೆ, ಫುಲ್ ಬಟ್ಟೆ ಎಲ್ಲ ನೆಂದು. ನೋಡಿ ಇಲ್ಲಿ ಇನ್ನು ಪಕ್ಕದ ಮನೆ ಹತ್ರ ಎಲ್ಲ ಟವಲ್ ಎಲ್ಲ ಬಿದ್ದೋಗಿದೆ ಗಾಳಿಗೆ. ಇದೆಲ್ಲರೂ ಕ್ಲೀನ್ ಮಾಡ್ಕೋಬೇಕು ಬೇಗ ಬೇಗನೆ. ನೋಡಿ ಬಟ್ಟೆಗಳು ನಾನು ಮಡಚಿ ಕರೆಕ್ಟಾಗಿ ಒಂದು ವಾರ ಎರಡು ವಾರ, ಇನ್ನು ಒಂದು ವಾರ ಆಗಿತ್ತು ಅಷ್ಟೇ. ಕರೆಕ್ಟಾಗಿ ಇವತ್ತು ಗುರುವಾರಕ್ಕೆ ಎಂಟು ದಿವಸಕ್ಕೆ ನಾನು ಇದೆಲ್ಲ ಕ್ಲೀನ್ ಮಾಡಿದ್ದೆ. ನೋಡಿ ಮತ್ತೆ ಕಬೋರ್ಡು ಒಂದು ಬಟ್ಟೆ ಸಿಕ್ಕಿಲ್ಲ ಅಂದರೆ ಈ ರೀತಿಯಾಗಿ ಮಾಡಿಕ್ಕಿರ್ತಾರೆ.
ಇನ್ನ ಗುರುವಾರ ಬಂದಿಲ್ಲ, ಗುರುವಾರ ಬಂದಿಲ್ಲ.
ಅರ್ಧ ಇವನು ಕೊಳಕ.
ಸೊ ಬನ್ನಿ, ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ. ಮಳೆ ಬೀಳ್ತಾ ಇದ್ರು ಕೂಡ ಫ್ಯಾನ್ ಓಡ್ತಾ ಇದೆ, ಯಾಕಂದರೆ ತುಂಬಾ ಸೆಕೆ. ನಾನು ಈ ವ್ಲಾಗ್ಸ್ನ ಎರಡು ದಿವಸ ಕಂಟಿನ್ಯೂ ಮಾಡಿದ್ದೀನಿ. ಬುಧವಾರ ಒಂದು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದು, ಮತ್ತು ಗುರುವಾರ ಇದು ಮಳೆ ಬಂತಲ್ಲ, ಗುರುವಾರ ಮಳೆ ಫುಲ್ ಜೋರಾಗಿ ಬಂತು. ಸೊ ಅವತ್ತು ಕೂಡ ಈ ವಿಡಿಯೋನ ಕಂಟಿನ್ಯೂ ಮಾಡಿ ಇವತ್ತೇ ಎಂಡ್ ಮಾಡೋದು ಕೂಡ. ಸೊ ಇದು ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಮಳೆ ಬಂತಲ್ವ, ಪೂರ್ತಿ ಕಾಂಪೌಂಡ್ ಎಲ್ಲ ಗಲೀಜಾಗಿತ್ತು, ನೀರೆಲ್ಲ ಸಿಡ್ದು ಮತ್ತು ಗಾಳಿಗೆ ಫುಲ್ ಕಸ ಎಲ್ಲ ಬಂದಿರತ್ತೆ. ಅದೆಲ್ಲ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಆಚೆ ರಂಗೋಲಿ ಏನೂ ಹಾಕಕ್ಕೆ ಹೋಗಲಿಲ್ಲ. ಆಚೆ ಎಲ್ಲ ವಾಶ್ ಮಾಡಿ ಅಂದರೆ ತೊಳೆದ್ಬಿಟ್ಟು ಹಾಗೆ ಬಂದು ಮನೆ ಮೇನ್ ಡೋರ್ ಹತ್ರ ಎಲ್ಲ ರಂಗೋಲಿ ಹಾಕಿ ಈ ರೀತಿ ಹೂವನ್ನ ಹಾಕಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಕ್ಲೀನ್ ಮಾಡಿದ್ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ, ನೋಡ್ಬೋದು. ಸೊ ನನಗೆ ಯಾವಾಗೂ ಈ ರೀತಿ ಇರೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲನ ಮುಗಿಸಿ ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆಗಿ ತುಂಬ ಹೊತ್ತಾಯಿತು. ಇವಾಗ ಚಿಕನ್ ಸಾರು ಮತ್ತು ಚಪಾತಿ. ನಾನು ಫಸ್ಟು ಚಪಾತಿ ಮಾಡಿ ಇಟ್ಬಿಡ್ತಾ ಇದ್ದೀನಿ. ತುಂಬಾ ಚಪಾತಿ, ಮೂವತ್ತು ಚಪಾತಿ ಮಾಡ್ಬೇಕು ಎಲ್ಲರಿಗೂ. ಸೊ ಹಾಗಾಗಿ ಎಲ್ಲ ಚಪಾತಿನ ಮಾಡಿ ಇನ್ನು ಮತ್ತೆ ನಾನು ಲಾಸ್ಟಲ್ಲಿ ಪೇಪರ್ ಅವಲಕ್ಕಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಪೇಪರ್ ಅವಲಕ್ಕಿ ಮಾಡ್ತಾ ಇದ್ದೀನಿ ಇವಾಗ. ಎಲ್ಲ ಕೆಲಸ ಮುಗೀತು ಮತ್ತು ಅಡುಗೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಪೇಪರ್ ಅವಲಕ್ಕಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಸೊ ಚಪಾತಿ ಮತ್ತು ಚಿಕನ್ ಸಾರು ಮಾಡಿದ್ದೀವಿ. ಇವಾಗ ಬೇಗ ಬೇಗನೆ ಸ್ವಲ್ಪ ಪೇಪರ್ ಅವಲಕ್ಕಿ ಮಾಡಿಬಿಡ್ತೀನಿ. ಸೊ ಬನ್ನಿ, ಯಾವ ಥರ ಮಾಡ್ಕೊತೀನಿ ಇವತ್ತು ಒಂದು ಸ್ವಲ್ಪ ರೆಡ್ ಕಲರ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಚಿಕನ್ ಸಾರಿಗೆ ಇಟ್ಟಿದ್ದೀನಿ, ಇದಾಗ್ತಾ ಇದೆ. ಮತ್ತು ಚಪಾತಿ ಕೂಡ ಆಯಿತು. ಎಷ್ಟೊಂದು ಮೂವತ್ತು ಚಪಾತಿ ಮಾಡಿದ್ದೀನಿ ಇವಾಗ. ಮತ್ತು ರೈಸ್ ಇಟ್ಟಿದ್ದೀನಿ. ಅರ್ಧ ಕೆ ಜಿ ಪೇಪರ್ ಅವಲಕ್ಕಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಏನಾದರೂ ಟೀ ಜೊತೆಗೆ ಎಲ್ಲ ಮಳೆ ಬರ್ತಾ ಇದ್ದಾಗ ಈ ರೀತಿ ಏನಾದರೂ ಒಂದು ಮನೆಯಲ್ಲಿ ತಿನ್ನಾಕಿದ್ರೆ ಚೆನ್ನಾಗಿರತ್ತೆ. ಎಲ್ಲನೂ ಅಂಗಡಿಯಿಂದ ತಗೊಂಬಂದು ತಿನ್ನೋದಕ್ಕಾಗಲ್ಲ, ಹಾಗಾಗಿ ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ ಇವತ್ತು. ನೋಡ್ಬೋದು, ಪೇಪರ್ ಅವಲಕ್ಕಿ ಮಾಡ್ಕೊಳ್ಳೋದಕ್ಕೆ ನಾನು ಎರಡು ಥರ ದ್ರಾಕ್ಷಿ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಬ್ಲ್ಯಾಕ್ ಎಳ್ಳು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸೊ ಸಿಪ್ಪೆ ಸುಲಿದಿರ ಜಜ್ಜಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಪಪ್ಪು, ಒಂದು ಏಳೆಂಟು ಗೋಡಂಬಿ, ಒಂದು ಹತ್ತು ಬಾದಾಮ್, ಮತ್ತು ಒಣಗಿರೋ ಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಅರ್ಧ. ಇದನ್ನು ಈ ರೀತಿಯಾಗಿ ಪೀಸ್ ಮಾಡಿ ಎತ್ತಿಕೊಂಡಿದ್ದೀನಿ. ಮತ್ತು ನಾನು ಕಡಲೆ ಬೀಜ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ ಆಗುವಷ್ಟು. ಹಾಗೆ ಒಂದು ಕಪ್ ಪೂರ್ತಿಯಾಗಿ ನಾನು ಕರಿಬೇವನ್ನ ತೊಗೊಂಡಿದ್ದೀನಿ. ಸೊ ಕರಿಬೇವು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ಮತ್ತು ರೆಡ್ ಕಲರ್ ಅಂದರೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸಕ್ಕರೆ ಪುಡಿ, ಉಪ್ಪು, ಎಣ್ಣೆ ಇಷ್ಟ ಬೇಕಾಗುತ್ತೆ. ಸೊ ಬನ್ನಿ ಮಾಡ್ಕೊಂಡು ಬಿಡೋಣ, ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಬರೋಣ. ನೋಡಿ, ನಾನು ಇವಾಗ ಪೇಪರ್ ಅವಲಕ್ಕಿ ಮಾಡ್ಕೊಳ್ಳೋದಕ್ಕೆ ದಪ್ಪ ತಳ ಇರುವಂಥ ಕಡಾಯಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡದಾಗಿರಬೇಕು. ಸೊ ಈ ಕಡೆ ಇದ್ದರೆ ಚೆನ್ನಾಗಿರ್ತಾಯಿತ್ತು, ಬಟ್ ಅದ್ರಲ್ಲಿ ಸಾರಾಗ್ತಾ ಇದೆ. ಸೊ ಇದರಲ್ಲಿ ಎಷ್ಟಾಗುತ್ತೋ ಅಷ್ಟು ಕಲಿಸ್ಕೊತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಒಂದು ಅರ್ಧ ಕಪ್ ಎಣ್ಣೆ ಬೇಕಾಗುತ್ತೆ. ಅಂದರೆ ಒಂದು ನೂರು ಗ್ರಾಮ್ ಆಗುವಷ್ಟು ಎಣ್ಣೆ ಬೇಕಾಗುತ್ತೆ ಅರ್ಧ ಕೆ ಜಿ ಅವಲಕ್ಕಿಗೆ. ನನಗಂತೂ ಈ ಬ್ಲ್ಯಾಕ್ ಗ್ರೇಪ್ಸ್ ಇದೆಯಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಗ್ರೇಪ್ಸ್ನ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಗ್ಯಾಸ್ನ ಕಡಿಮೆ ಉರಿ ಇಟ್ಬಿಟ್ಟು ಎಣ್ಣೆ ಬಿಸಿ ಆದ ಕೂಡಲೇ ಕಡಲೆ ಬೀಜ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ. ಸೊ ನಮ್ಮ ಮನೇಲಿ ಮಕ್ಕಳು ವಿಪರೀತ ಗಲಾಟೆ ಮಾಡ್ತಾಯಿದ್ರು, ಹಾಗಾಗಿ ಮಧ್ಯೆ ಮಧ್ಯೆ ನಾನು ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ.
ಕೊಬ್ಬರಿ,
ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲನೂ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಉರಿ ಇಟ್ಕೊಂಡು ಇದೆಲ್ಲ ಫ್ರೈ ಮಾಡ್ತಾ ಇದ್ದೀನಿ. ಗೋಡ ಬಾದಾಮಿ, ಗೋಡಂಬಿ, ಕಡಲೆಪಪ್ಪು ಒಂದೊಂದೇ ಎಲ್ಲಾನು ಸೇರಿಸಿ ಇದೇ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಆಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮೆಣಸಿನ್ಕಾಯಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಚೆನ್ನಾಗಿರುತ್ತೆ. ಹಾಕಿ ಎಳ್ಳು ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲವನ್ನು ಹಾಕಿ ನಿಧಾನಕ್ಕೆ ಕಡಿಮೆ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು, ಸೀದಿಸ್ಬಾರ್ದು. ಎಲ್ಲ ಫ್ರೈ ಆದ್ಮೇಲೆ ಲಾಸ್ಟಲ್ಲಿ ದ್ರಾಕ್ಷಿನ ಹಾಕೋಬೇಕು. ಬೇಗ ಉಬ್ಕೊಳ್ಳುತ್ತೆ ದ್ರಾಕ್ಷಿ. ನೋಡಿ, ಸೊ ಆಲ್ಮೋಸ್ಟ್ ಎಲ್ಲ ಫ್ರೈ ಆಗಿದೆ. ಇವಾಗ ಇದು ಫ್ರೈ ಆದ ಕೂಡಲೇ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಹಾಕೋಬೇಕು ಬೆಳ್ಳುಳ್ಳಿ ಕೂಡ. ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡಿ. ಈ ತರ ಎಲ್ಲ ಸೀದಿಸ್ತೀರ ನೀಟಾಗಿ ಕ್ರಂಚಿಯಾಗಿ ಬರ್ಬೇಕೆಲ್ಲಾನು. ಸ್ವಲ್ಪ ಗಾರ್ನಿಷ್ಗೆ ಅಂತೇಳಿ ಎತ್ತಿಕೋತಾ ಇದ್ದೀನಿ. ಚೆನ್ನಾಗಿರತ್ತೆ, ಮೇಲೆ ಗಾರ್ನಿಷ್ ಚೆನ್ನಾಗಿರತ್ತೆ. ಹಾಗಾಗಿ ನೋಡಿ, ಎಲ್ಲ ಫ್ರೈ ಆದ ಕೂಡಲೇ ಇನ್ನೇನು ಅವಲಕ್ಕಿ ಕಲಸ್ತೀವಿ ಅಂದಾಗ ನಾವು ಅಚ್ಕಾರದ ಪುಡಿನ ಹಾಕೊಳ್ಳೋಣ. ನೀವು ಅರಿಶಿನ ಪುಡಿ ಕೂಡ ಹಾಕೋಬಹುದು. ನೋಡಿ, ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಅಂದ್ರೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಅವಲಕ್ಕಿ ಹಾಕಿ ಆಮೇಲೆ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಉಪ್ಪು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಸಾಕಾಗತ್ತೆ. ಅವಲಕ್ಕಿ ಸೇರಿಸ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕು, ಒಳ್ಳೆ ಮಿಕ್ಸ್ ಆಗ್ಬೇಕಿದು. ಈ ರೀತಿಯಾಗಿ ಪೂರ್ತಿಯಾಗಿ ಕಲಿಸ್ಬಿಟ್ಟು ಆಮೇಲೆ ನಾವು ಸಕ್ಕರೆ ಏನಿದೆ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಇವಾಗ ಆಫ್ ಮಾಡ್ಕೋಬಾರ್ದು, ಫುಲ್ಲು ಬಿಸಿ ಇರ್ಬೇಕು ಎಣ್ಣೆ. ಅವಾಗ ನಮ್ಗೆ ಇದು ಅವಲಕ್ಕಿ ಕ್ರಂಚಿಯಾಗಿ ಬಾಯಲ್ಲಿಟ್ರೆ ಕರಗೋ ತರ ಇರುತ್ತೆ. ಇದೆಲ್ಲ ನಾನು ಫಸ್ಟ್ ಕಲ್ಸ್ಕೊಂಡ್ಬಿಡ್ತೀನಿ, ಒಂದ್ ಕೈಲಿ ಆಗ್ತಾ ಇಲ್ಲ. ನೋಡ್ಬೋದು ಆಗಿದೆ. ಇವಾಗ ಪೂರ್ತಿಯಾಗಿ ನಾನು ಕಲಸಿ ಇಟ್ಟಿದ್ದೀನಿ. ಇವಾಗ ಲಾಸ್ಟಲ್ಲಿ ಇನ್ನು ಗ್ಯಾಸ್ ಆನಲ್ಲೇ ಇದೆ. ಇದು ಸಕ್ಕರೆ ಪುಡಿ ಏನಿದೆ ಇದನ್ನ ಮಿಕ್ಸ್ ಮಾಡಿ ಇವಾಗ ಒಂದ್ ಒಳ್ಳೆ ಮಿಕ್ಸ್ ಮಾಡಿಬಿಟ್ಟು ಸೊ ಒಂದ್ ಇನ್ನೊಂದ್ ಎರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಬಾರ್ದು. ಅವಾಗ ನಮ್ಗೆ ಬಾಯಲ್ಲಿ ಇಟ್ಟರೆ ಕರ್ಗೋ ಥರ ಇರುತ್ತೆ ಅವಲಕ್ಕಿ. ಸೊ ನಾನು ಅರ್ಧ ಕೆ ಜಿಗಿಂತ ಇನ್ನು ಕಡಿಮೆನೇ ಇದು. ಅರ್ಧ ಕೆ ಜಿಗೆ ಇನ್ನೂ ಮಿಕ್ಕಿಸ್ಕೊಂಡಿದ್ದೀನಿ. ಇದು ಕಡಾಯಲ್ಲಿ ಸಾಗಲಿಲ್ಲ, ಹಾಗಾಗಿ ದೊಡ್ಡ ಕಡಾಯಿ ಇದ್ರೆ ಚೆನ್ನಾಗಿರುತ್ತೆ. ನೋಡಿ, ಅಷ್ಟೇ ಆಯಿತು. ಸೊ ಇನ್ನೊಂದ್ ಎರಡು ನಿಮಿಷ ಇದು ಫ್ರೈ ಆಗ್ಬೇಕು ಚೆನ್ನಾಗಿ. ಸಖತ್ ರೆಡ್ ಆಗಿದೆ ನೋಡಿ ಅವಲಕ್ಕಿ.
ಇಷ್ಟು ಅವಲಕ್ಕಿ ಮಿಕ್ಕಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿಗೆ ಇನ್ನೂ ಇಷ್ಟಿದೆ. ಕಲಸಾಗಿದೆ. ಒಂದು ಅರ್ಧ ಹತ್ತು ನಿಮಿಷ ಹಾಗೆ, ಅಂದರೆ ಒಂದು ಅರ್ಧ ಗಂಟೆ ಆಗಬೇಕಿದು ಪೂರ್ತಿಯಾಗಿ ಆರಿದ್ಮೇಲೆ ನಾವು ಡಬ್ಬಕ್ಕೆ ಸ್ಟೋರ್ ಮಾಡಿಡಬೇಕು. ಸೊ ಬಿಸಿ ಬಿಸಿ ಹಾಗೆ ಇದೆ. ಇದನ್ನು ಕ್ಲೋಸ್ ಮಾಡಿ ಎತ್ತಿಕ್ಬಿಡೋಣ. ಸೊ ಆಮೇಲೆ ತೋರಿಸ್ತೀನಿ ನಾನು ತಣ್ಣಗಾದ್ಮೇಲೆ. ತುಂಬ ಬಿಸಿ ಇದೆ. ನೈಟ್ ಹನ್ನೆರಡು ಗಂಟೆ ಆಗಿದೆ. ಇಷ್ಟೊತ್ತಲ್ಲೂ ಕೂಡ ಕರೆಂಟ್ ತೆಗೆದ್ರು. ಮತ್ತು ನಾನು ಅವಲಕ್ಕಿದು ಇನ್ನೂ ತೋರಿಸಿರ್ಲಿಲ್ಲ. ಸೊ ಆರ್ಲಿ ಅಂತ ಹಂಗೆ ಬಿಟ್ಟಿದ್ದೆ. ಸೊ ನೋಡ್ಬೋದು ಎಷ್ಟೊಂದು ಕ್ರಿಸ್ಪಿಯಾಗಿ ಆಗಿದೆ ಅಂತ ಹೇಳಿ. ಇವಾಗ ಈ ರೀತಿಯಾಗಿ ಕಂಪ್ಲೀಟಾಗಿ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ನಾವು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸುಮಾರು ದಿವಸ ಗಂಟೆ ಇಟ್ಕೊಂಡು ತಿನ್ಬೋದು. ತುಂಬಾ ಕ್ರಂಚಿಯಾಗಿ ಮತ್ತು ಬಾಯಲ್ಲಿಟ್ಟರೆ ಕರಗೋ ಥರ ಇರುತ್ತೆ. ಸೊ ಯಾವಾಗ ನಾವು ಸ್ನ್ಯಾಕ್ಸ್ ಐಟಮ್ ತಿನ್ನಬೇಕು ಅಂದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಬಾಕ್ಸ್ ಇದೆ ನಮ್ಮ ಮನೆಯಲ್ಲಿ. ಸೊ ಈ ಬಾಕ್ಸಿಗೆ ಹಾಕಿ ಎತ್ತಿಕೊಳ್ತೀನಿ. ನೀವು ಎಷ್ಟು ದಿವಸ ಬೇಕಾದರೂ ತಿನ್ಕೋಬೋದು. ಸೊ ಒಂದು ಖಾಲಿ ಆದಮೇಲೆ ಇನ್ನೊಂದಕ್ಕೆ ಹಾಕೊಂಡು ತಿನ್ಕೋಬೋದು. ಎರಡು ಬಾಕ್ಸಲ್ಲಿ ಹಾಕಿ ನಾನು ಎತ್ತಿಕೊಳ್ತೀನಿ. ಸೊ ಈ ರೀತಿಯಾಗಿ ಮನೆಯಲ್ಲಿ ಮಕ್ಕಳಿಗೆ ಹೆಲ್ದಿಯಾಗಿ ಡ್ರೈ ಫ್ರೂಟ್ಸು ಮತ್ತು ಕರಿಬೇವು ಜಾಸ್ತಿ ಜಾಸ್ತಿ ಹಾಕಿದ್ದೀನಿ. ಸೊ ಇದೆಲ್ಲನೂ ತಿನ್ನೋದ್ರಿಂದ ಹೆಲ್ದಿ ಕೂಡ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಅವಾಗವಾಗ ಎಣ್ಣೆದು ತಿನ್ನೋ ಏನು ತೊಂದರೆ ಆಗೋದಿಲ್ಲ. ಸೊ ಅದರಲ್ಲೇ ನಾನು ಎಷ್ಟೊಂದು ಹೆಲ್ದಿಯಾಗಿರೋಂಥ ಐಟಮ್ಸ್ನ ಬಳಸಿ ಮಾಡಿದ್ದೀನಿ. ಸೊ ಇವಾಗ ಸ್ಕೂಲ್ ಕೂಡ ರಜೆ ಇರೋದ್ರಿಂದ ಮಕ್ಕಳಿಗೆ ಏನಾದರೂ ಒಂದು ತಿನ್ನಬೇಕು ಅನ್ನಿಸ್ದಾಗ ಈ ರೀತಿಯಾಗಿ ಮಾಡಿ ಇಟ್ಬಿಟ್ರೆ ಸೊ ಮಕ್ಕಳಿಗೆ ಬೇಕಾದಾಗ ಮನೆಯಲ್ಲಿ ಈ ಥರ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು. ಸೊ ನಾನು ಆಚೆಯ ತಿಂಡಿಗಳು ಜಾಸ್ತಿ ಇಷ್ಟಪಡೋದಿಲ್ಲ. ಹಾಗಾಗಿ ನನಗೇನು ಬರುತ್ತೋ ಅದನ್ನು ನಾನು ಯಾವಾಗೂ ಮಾಡ್ಕೊಳ್ಳೋಂಥ ತಿಂಡಿಗಳನ್ನ ಎಲ್ಲನೂ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ಕೋತೀನಿ. ಸೊ ಹೋದ ಸರಿ ಕೂಡ ನಾನು ಯೆಲ್ಲೋ ಕಲರಲ್ಲಿ ಅಂದರೆ ಅರಿಶಿನ ಹಾಕಿ ಮಾಡಿದ್ದೆ, ಇವತ್ತು ರೆಡ್ ಕಲರಲ್ಲಿ ಮಾಡಿದ್ದೀನಿ. ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಮತ್ತೆ ಸಿಗೋಣ. ಸೊ ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ತುಂಬ ಜನ ನೋಡ್ತೀರಾ, ಆದರೆ ಲೈಕ್ ತುಂಬಾ ಕಡಿಮೆ ಕೊಡ್ತಾ ಇದ್ದೀರಾ. ಸೊ ಎಲ್ಲರೂ ಲೈಕ್ ಮಾಡಿ. ಸೊ ಮರ್ತು ಬಿಡ್ತೀರಾ ಅನ್ಕೋತೀನಿ. ಸೊ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಸಿಗೋಣ. ಬಾಯ್.